ಬೆಳಗಾವಿಯಲ್ಲಿ BJP ಯವರು ಎಸ್ಸಿ ಎಸ್ಟಿ ಹಣದ ಬಗ್ಗೆ ಮಾತನಾಡುತ್ತಾರೆ, ಆದರೆ ಈ ಸಮಾಜಕ್ಕೆ BJP ಏನೂ ಮಾಡಿಲ್ಲ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವಾಗ್ದಾಳಿ ನಡೆಸಿದ್ರು. ಭಾನುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯನವರು ಈ ಕಾಯ್ದೆಯನ್ನ ತಂದು ಎಸ್ಸಿ ಎಸ್ಟಿ ಜನರಿಗೆ ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದ್ದೇವೆ. ಇಂಥ ಒಂದು ಕಾಯ್ದೆ, ಕಾನೂನು ಕಾಯ್ದೆಯನ್ನ BJP ಯಾಕೆ ತರಲಿಲ್ಲ ಅಂತ ಪ್ರಶ್ನೆ ಮಾಡಿದ್ರು. ವರದಿ ದಾವಲ ಮಲ್ಲಿಕ ಜಾರೆ, AB News, Belagavi.
ಅವರು ಎಸ್ ಸಿ ಎಸ್ ಟಿ ಹಣದ ಬಗ್ಗೆ ಮಾತಾಡ್ತಿದ್ರು. ಇದೇ ಬೆಳಗಾಂನಲ್ಲಿ ನಾವು ಸಿದ್ದರಾಮಯ್ಯನವರು ಮುಂದೆ ಮುಖ್ಯಮಂತ್ರಿ ಆಗಿದ್ದಾಗ ಈ ಕಾಯ್ದೆನ ತಂದು ಆ ಜನರಿಗೆ ಇಡೀ ಕೇಂದ್ರದ ಬಜೆಟ್ ಎಸ್ ಸಿ ಎಸ್ T ಡಿಪಾರ್ಟ್ಮೆಂಟ್ಗೆ ಎಂಬತ್ತೈದು ಸಾವಿರ ಕೋಟಿ ಇತ್ತು.
ಅವ್ರ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ
ನಾವು ಆ ಜನಸಂಖ್ಯೆಯ ಅನುಗುಣವಾಗಿ ನಾವು ಇವತ್ತು ಮೂವತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿನ
ಮೂವತ್ತೊಂಬತ್ತು ಸಾವಿರ ಕೋಟಿ ಈ ವರ್ಷ.
ಈ ವರ್ಷ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಇಟ್ಟಿದ್ದೇವೆ. ಇಂಥದ್ದು ಒಂದು ತೀರ್ಮಾನ ಆ ಬಡವರ ಕಲ್ಯಾಣಕ್ಕೆ, ಎಸ್ ಸಿ ಎಸ್ ಟಿ ಜನಾಂಗದ ಕಲ್ಯಾಣಕ್ಕೆ ಇಂಥ ಒಂದು ಕಾಯ್ದೆಯನ್ನ, ಕಾನೂನನ್ನ ಹಿಂದೆ ಮೂರು ವರ್ಷ ಈ ಬುರುಡೆ ಸರ್ಕಾರ ಇತ್ತಲ್ಲ, ಬೊಮ್ಮಾಯಿ ಬುರುಡೆ ಸರ್ಕಾರ, ಯಡಿಯೂರಪ್ಪ ಬುರುಡೆ ಸರ್ಕಾರ ಇತ್ತಲ್ಲ, ಆಪರೇಷನ್ ಲೋಟಸ್ ಮಾಡಿ ಒಂದು ಏನಾದ್ರು ಒಂದು ಮಾಡಿದ್ರೆ ಹೇಳಿ.